ಎಲ್ಲರಿಗೂ ನಮಸ್ಕಾರ. ನಾನು ಕುಸುಮ ಲೋಕೇಶ್, ದಾವಣಗೆರೆ. ಕರುನಾಡ ಹಣತೆ ಕವಿ ಬಳಗ ಕವಿ ನುಡಿ. ಶೀರ್ಷಿಕೆ ಮಾತು ಜ್ಯೋತಿರ್ಲಿಂಗ. ಆರೋಗ್ಯಕರ ಸಮೃದ್ಧ ಸಮಾಜಕ್ಕೆ ಪರೋಪಕಾರ, ಸಹಕಾರ, ಹೊಂದಾಣಿಕೆ. ಮಕ್ಕಳ ಮಾನವತೆ, ನೈತಿಕ ಜೀವನಕ್ಕೆ ಅಗತ್ಯ ವಚನ ಸಾಹಿತ್ಯ ಪಠ್ಯ ಅಳವಡಿಕೆ. ಅಗತ್ಯ ವಚನ ಸಾಹಿತ್ಯ ಪಠ್ಯ ಅಳವಡಿಕೆ. ಸಿಗಬೇಕು ಮಕ್ಕಳಿಗೆ ಮೌಲ್ಯಾಧಾರಿತ ಶಿಕ್ಷಣ. ಚಿತ್ತ ಬಿತ್ತಿಯಲ್ಲಿ ಅಚ್ಚೊತ್ತಬೇಕು ಸದ್ಗುಣ. ದೇಶದ ಅಭಿವೃದ್ಧಿಗೆ ಕೌಶಲ್ಯ ಅನಾವರಣ. ಜ್ಞಾನ ಮತ್ತು ಅರಿವು ಜೊತೆಯಲ್ಲಿ ಪಯಣ. ಜ್ಞಾನ ಮತ್ತು ಅರಿವು ಜೊತೆಯಲ್ಲಿ ಪಯಣ. ಸ್ವಚ್ಛ ಸುಂದರ ಪರಿಸರಕ್ಕೆ ಒಲವು. ನೆಲ ಜಲ ದೇಶ ಸಂರಕ್ಷಣೆಗೆ ಪಣವು. ಮನೆಗೊಂದು ಗಿಡ, ಊರಿಗೊಂದು ವನವು. ಪರಿಸರ ಮಾಲಿನ್ಯ ತಡೆಗಟ್ಟಲು ಛಲವು. ಪರಿಸರ ಮಾಲಿನ್ಯ ತಡೆಗಟ್ಟಲು ಛಲವು. ಗುರು ಹಿರಿಯರಿಗೆ ಕೊಡಬೇಕು ಗೌರವ. ದುರಾಸೆ ಬಿಟ್ಟು ಹೊಂದಬೇಕು ತೃಪ್ತ ಮನೋಭಾವ. ದುರಾಸೆ ಬಿಟ್ಟು ಹೊಂದಬೇಕು ತೃಪ್ತ ಮನೋಭಾವ. ಸಂತೃಪ್ತಿಯಲ್ಲಿ ಸಂತಸ ಶಾಂತಿಯ ಭಾವ. ಸಂತೃಪ್ತಿಯಲ್ಲಿ ಸಂತಸ ಶಾಂತಿಯ ಭಾವ. ಮನುಷ್ಯರಾಗಲು ತನ್ನ ತಾ ಅರಿ ಮಾನವ. ಮನುಷ್ಯರಾಗಲು ತನ್ನ ತಾ ಅರಿ ಮಾನವ. ಪೋಷಕರಿಂದ ಮಕ್ಕಳಿಗೆ ಸಂಸ್ಕಾರ ಸಂಸ್ಕೃತಿ. ಪೋಷಕರಿಂದ ಮಕ್ಕಳಿಗೆ ಸಂಸ್ಕಾರ ಸಂಸ್ಕೃತಿ. ಕಲಿಸಬೇಕು ಮಾನವೀಯ ಮೌಲ್ಯಗಳ ದಿನಪ್ರತಿ. ಕಲಿಸಬೇಕು ಮಾನವೀಯ ಮೌಲ್ಯಗಳ ದಿನಪ್ರತಿ. ನಮಸ್ಕಾರ.